ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇರಕಲ್ ಅನ್ನಭಾಗ್ಯ ಯೋಜನೆ ಕತ್ತರಿ ಎಂಬ ಸುದ್ದಿ ಪ್ರಸಾರ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ದಿಢೀರನೆ ಇರಕಲ್ಗೆ ಭೇಟಿ. ಇದು PATIL NEWZ ALERT ಸುದ್ದಿ ಫಲಪ್ರದ. ಮಸ್ಕಿ ತಾಲೂಕಿನ ಇರಕಲ್ ಗ್ರಾಮದಲ್ಲಿ ಅನ್ನಭಾಗ್ಯ ಯೋಜನೆ ಕತ್ತರಿ ಭಾಗ್ಯ ಎಂಬ ಸುದ್ದಿಯನ್ನ PATIL NEWZ ALERT ಸುದ್ದಿಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿಯ ಪ್ರಸಾರ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಜಿಲ್ಲಾ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯ ಅಧಿಕಾರಿಗಳು ಇವರು ಮಸ್ಕಿ ತಹಶೀಲ್ದಾರರಿಗೆ ಮಾಹಿತಿ ಕಳಿಸಿದ್ದು, ತಹಶೀಲ್ದಾರರ ಮೂಲಕ ಸಂಬಂಧಿಸಿದ ಆಹಾರ ಶಿರಸ್ತಿದಾರರಿಂದ ಇರಕಲ್ ಗ್ರಾಮಕ್ಕೆ ತೆರಳಿ ಮೂರು ದಿನದ ಒಳಗಡೆ ಸೂಕ್ತ ಮಾಹಿತಿ ಒದಗಿಸಬೇಕೆಂದು ತಿಳಿಸಿದ ಕಾರಣ ಇಂದು ಮಾನ್ವಿ ತಾಲೂಕು ಆಹಾರ ಸರಬರಾಜು ಅಧಿಕಾರಿಗಳಾದ ದೇವರಾಜ್ರವರು ಇರಕಲ್ ಗ್ರಾಮಕ್ಕೆ ತೆರಳಿ ಅಲ್ಲಿಯ ಜನರು ಮತ್ತು ನ್ಯಾಯಬೆಲೆ ಅಂಗಡಿ ಮಾಲೀಕರೊಂದಿಗೆ ಮಾತುಕತೆ ನಡೆಸಿ ಮಾಹಿತಿ ಪಡೆದುಕೊಂಡ್ರು. ನಂತರ ಮಾತನಾಡಿ ಗ್ರಾಮಸ್ಥರ ಸಮಸ್ಯೆಗಳನ್ನ ಆಲಿಸಿದ್ದು ಅವರ ಬೇಡಿಕೆಗಳನ್ನ ವರದಿ ಸಿದ್ಧಪಡಿಸಿ ಮೇಲಾಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀ ಶ್ರೀನಿವಾಸ ನಾಯಕ, ಕರಿಯಪ್ಪ ನಾಯಕ, ರಾಜಶೇಖರ, ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಅಯ್ಯಪ್ಪ ಕಡಬೂರು ಹಾಗೂ ಮಹಿಳೆಯರು ಇದ್ದರು. ಇದು ಸುದ್ದಿ ಅಂದ್ರೆ ಗ್ರಾಮೀಣ ಭಾಗದ ಸಮಸ್ಯೆಗಳನ್ನ ಪರಿಹರಿಸುವ PATIL NEWZ ALERT ಸುದ್ದಿ.
ಹಾ
ಏನ್ ದೇವ್ರ ಮಾಡಮ್ಮ, ನಿಮ್ದು ಅಕ್ಕಿ ಮಾಡಮ್ಮ ಬರೀ ಯಾಕ
ಹಾ, ಅಲ್ರಿ, ನಾವು ಏನು ನೀರಾವರಿ ಇದ್ದಾರ ಮತ್ತೆ ಅಂದ ಏನ್ ತಿನ್ಬೇಕು ಹೇಳು?
ಹಾ
ಏನು ಮ್ಯಾಲ ಇದ್ರ ಅಷ್ಟೇ, ನೀವು ಇದ್ರ ಅಂದ್ರ ಸರ್.
ಸಂಗತಿ ಮಾಡಿದ್ರ ಸಂಗತಿ ಉಣಲ್ಲ ಹುಡ್ರು.
ಇನ್ನು ಮ್ಯಾ ಇನ್ನು ಇನ್ನೊಂದು ಹೇಳ್ತು ನೋಡ್ರಿ ಸರ್, ಏನಾಗಿತ್ತು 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 ಹೇಳ್ರಿ.
ಮಾಲ್ ಕೊಡ್ತೀವಿ, ನಾವು ತಿಂಗಳ ತಿಂಗಳ ಕೊಡ್ತೀವಿ ಮಾಲ್.
ನಾವು ಫಸ್ಟ್ ಇಲ್ಲೇ ತಂಬಾಕೋದು, ಇಲ್ಲೇ ಕೊಡಂಗ್ ಮಾಡ್ತೀವಿ.
ಹಾ ನಮ್ಮಂತರ ಮುದಿಯರ್ ಬರ್ತಾವ್ರಿ ಯಾಕೆ?
ನಾವು ಅಡ್ವಾನ್ಸ್ ತಂಬಾಕಿ ಬಿಡಲ್ರಿ
ಎಷ್ಟದ ಊರ
ನಮ್ಮ ಮನೆಗೆ
ಇನ್ಮ್ಯಾಕ.
ಕಾರ್ಡು?
ಯಾರಿಲ್ಲ.
ನಮ್ಮದು ನಾವ್ ಹೊಣೆಗಾರಾಗಿವಿ ಈಗ ತಂಬಾಕಿ.
ಹಾ
ಎಷ್ಟದ ಊರಿಗ ಕಾರ್ಡ್ ಊರಾಗ?
ಹಾ, ನಮ್ಗೆ ಅವಾಗ ಹಾಕದ ಅವಾಗ ಕೊಡೋದು.
ಹಾ, ಇಲ್ಲೇ ತಂದು ಬಾಕಿ ಬಿಡ್ರಿ. ನಮ್ಮಂತರ ಮುದಿಯರ್ ಬರ್ರಿ ರಾತ್ರಿ ಅಲ್ಲಿ.
ಈಗ ನಮ್ ಗಾಡಿ ಇದ್ರ ನಾವು ಓದ್ರಪ್ಪ, ಇವ್ರು ಏನ್ ಮಾಡಿದ್ರು ಅವ್ರು?
ಅಯ್ಯೋ, ನಾವೇನ್ ಮಾಡ್ಬೇಕು? ನಾವು ಒಬ್ರ ಅದೀವಿ, ಒಬ್ರಿಗೆ ಏನ್ ಮಾಡ್ಬೇಕು?
ಆಯ್ತಮ್ಮ, ವಿಷಯ ವ್ಯವಸ್ಥೆ ಮಾಡೋಣ. ಯಾರು ಹತ್ರ ನ್ಯಾಯಬೆಲೆ ಅಂಗಡಿ ಇದ್ರೆ ಕೇಳ್ತೀನಿ.
ನೋಡಿ ಸರ್, ಅಲ್ಲ ಸರ್, ಅಲ್ಲ ಸರ್, ನಾವು ಏನಾರ ತಿಂಗಳ ತಿಂಗಳ
ಹೆಂಗ್
ಯಾವ ಸಾಬ್ರ ಜೊತೆ ನಾ
ಕೊಡ್ರಿ
ಮಾಡ್ತಾರನಪ್ಪ? ನಮ್ಗೀಗ ಗಾಡಿ ಇಲ್ಲ,
ಮಾತಾಡ್ಕೊಂಡು ಹೋಗಿ ಯಾವ ಹತ್ರ ನ್ಯಾಯಬೆಲೆ ಅಂಗಡಿ ಬಂದ್ರೆ.
ಅಲ್ರಿ ಸಾಹೇಬ್ರ, ನೀವು ತಣ್ಣಗ ನೀವು
ಮನುಷ್ಯರು ಇಲ್ಲ, ನಾವ ಬರ್ಬೇಕು.
ಅಲ್ರಿ,
ಈಗ ಅಲ್ಲಿ ಮಾಡ್ಕೊಂಡ್ ಇಲ್ಲಿ
ಇರ್ತೀರಿ.
ಇನ್ನು ಮೇಲೆ ನಿಮಗ ಫೋನ್
ಹೊತ್ಕೊಂಡ್ ಬರ್ಬೇಕು ನಮ್ಮಿಂದ.
ಈಗ ಆಗ್ಬಿಡ್ ಬಿಡಮ್ಮ, ಗೊತ್ತೈತಿ ನಮಗೆ.
ಮಾಡ್ತೀವಿ ಸರ್, ನಿಮಗ ಮಾಡ್ತೀವಿ ಸರ್.
ಮಾಡ್ರಿ, ಏನ್ರ ಸಮಸ್ಯೆ ಇದ್ರೆ ನಾನು ಒಂದು ನಂಬರ್ ಕೊಟ್ಟು ಹೋಗ್ರಿ ಸರ್.
ನಿಮ್ಮ ಹೆಸರು ನಂಬರ್ ಕೊಡ್ರಿ ಸರ್.
ದೇವರಾಜ್ ಅಂತ ತೋರಿ, ನಂಬರ್ ತೋರಿ.
ಹ್ಞೂ
ಇಲ್ಲಿ ತಂದು ಹಾಕ್ಬಿಟ್ರೆ ನಾವು ಇದ್ದ ತಿಂಗಳ ತಿಂಗಳ.
ಆಯ್ತು, ಅವ್ರದ್ದು ಏನು ಇದು ಮಾಡಕ್.